ಸಿನಿಮಾ ಸೂಪರ್ ಆಗಿದೆ ಬ್ರೋ, ಮೈಂಡ್ ಬ್ಲೋಯಿಂಗ್.
ಏನು ಇಷ್ಟ ಆಯ್ತು?
ಮೈಂಡ್ ಬ್ಲೋಯಿಂಗ್, ಎಲ್ಲಾನು ಇಷ್ಟ ಆಯ್ತು.
Prabhas
Out of box, out of box.
Prabhas ಅವರು ಹಾರರ್ ಸಿನಿಮಾ ಮಾಡಿದ್ದಾರೆ, ಹೆಂಗಿದೆ?
Super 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 hit. Thank you.
Sir ಹೇಗಿತ್ತು ಬ್ರೋ? ಹೇಗಿತ್ತು ಬ್ರೋ? ಬ್ರೋ ಹೇಗಿತ್ತು ಬ್ರೋ?
ಚೆನ್ನಾಗಿತ್ತು.
ಫಸ್ಟ್ ಟೈಮ್ ಪ್ರಭಾಸ್ ಅವರು ಹಾರರ್ ಸಿನಿಮಾ ಮಾಡಿದ್ದಾರೆ, ಹಾರರ್ ವಿತ್ ಕಾಮಿಡಿ ರೊಮ್ಯಾಂಟಿಕ್.
ಚೆನ್ನಾಗಿದೆ, ಚೆನ್ನಾಗಿತ್ತು.
ಇಷ್ಟ ಆಯ್ತಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಪ್ರಭಾಸ್ ಇಷ್ಟ ಆದ್ರು, ಚೆನ್ನಾಗಿದೆ.
ಬ್ರೋ ಸಿನಿಮಾ ಹೇಗಿತ್ತು?
ಚೆನ್ನಾಗಿದೆ, ಸೂಪರ್ ಆಗಿತ್ತು.
ಚೆನ್ನಾಗಿದೆ. ಏನು ಇಷ್ಟ ಆಯ್ತು? ಏನು ಇಷ್ಟ ಆಯ್ತು?
ಜೈ ರೆಬಲ್ ಸ್ಟಾರ್.
ಹಾ?
ಜೈ ರೆಬಲ್ ಸ್ಟಾರ್.
ಹೇಗಿತ್ತು?
Super super
rebel star. ಏನು ಇಷ್ಟ ಆಯ್ತು ಬ್ರೋ?
సూపర్ బాగుంది. మారుతి అడ్రస్ కావాలి కొంచెము, పోయేస్తాం మారుతి దగ్గరికి.
బాగుంది, బాగుంది, బాగుందన్న.
ఎలా ఉంది సినిమా?
బాగుందన్నా.
Prabhas sir acting?
Super.
First time horror cinema size ఎలా?
బాగుంది, బాగుంది.
ಚೆನ್ನಾಗಿತ್ತು ಬ್ರೋ.
ಏನಿಲ್ಲ, ಫಿಲಮ್ ನೋಡ್ಬಿಟ್ಟು ಇವ್ರು ಕೂದಲೇ ಚೇಂಜ್ ಆಗ್ಬಿಟ್ಟಿದೆ ನಿಜವಾಗ್ಲೂ. ಎಂಡಿಂಗ್ ಸೀನ್ಸ್ ಎಲ್ಲ ಮಸ್ತಾಗಿದೆ. ನೋಡ್ಬೋದು.
ಫಸ್ಟ್ ಟೈಮ್ ಹಾರರ್ ಸಿನಿಮಾ ಮಾಡಿದ್ದಾರೆ, ಹೆಂಗಿದೆ?
ಅಯ್ಯೋ, ನನ್ಗೇನ್ ಮಾತಾಡ್ಬೇಕಂತಾನು ಗೊತ್ತಾಗ್ತಿಲ್ಲ bro. ಚೆನ್ನಾಗಿತ್ತು. ಅವ್ರು ಸೇಮ್ ಹಿಪ್ಪೋಟೈಸ್ ಏನೋ ಅಂತಾರಲ್ಲ, ಅದಾಗ್ಬಿಟ್ಟಿದೆ. ನನಗೆ ಏನು ಅರ್ಥ ಆಗ್ತಿಲ್ಲ ಮಾತಾಡೋಕ್ಕೆ. ಬಟ್ ಸ್ಪಿರಿಟ್ಗೆ ಪಕ್ಕ ವೇಟ್ ಮಾಡ್ತಾ ಇದೀವಿ. ಬಟ್ ನೋಡ್ಬೋದು, ಚೆನ್ನಾಗಿ ಎಂಡಿಂಗ್ ಚೆನ್ನಾಗಿದೆ, ನೋಡ್ಬೋದು. Thank you.
Super super bro.
ಏನ್ ಇಷ್ಟ ಆಯ್ತು?
ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಮಸ್ತ್ ಆಗಿದೆ.
ಕ್ಲೈಮ್ಯಾಕ್ಸ್ ಏನ್ ಇಷ್ಟ ಆಯ್ತಾ? Prabhas sir first time horror cinema ಮಾಡಿದ್ದಾರೆ, ಹಾರರ್ ಪ್ಲಸ್ ಕಾಮಿಡಿ ಹೆಂಗಿತ್ತು?
ಸೂಪರ್ ಕಾಮಿಡಿ ಮಸ್ತ್ ಆಗಿದೆ.
ಕಾಮಿಡಿ ಹೆಂಗಿದೆ?
ಕಾಮಿಡಿ ಸೂಪರ್ ಆಗಿದೆ. ಸೂಪರ್. RR comedy ಆಗ್ಬಿಟ್ಟೈತೆ. Super super rebel Saab.
Cinema ಹೇಗಿದೆ? ಏನ್ ಇಷ್ಟ ಆಯ್ತು ಹೇಳಿ? ಪ್ರಭಾಸ್ ಇಷ್ಟ ಆದ್ರ ಅಷ್ಟೇನಾ? ಸಿನಿಮಾ ಹೇಗಿದೆ?
ಸೀರಿಯಸ್ಲಿ ಚೆನ್ನಾಗೈತೆ ಬ್ರೋ. ಕಾಮಿಡಿ, RR heavy ಸಖತ್ತಾಗೈತೆ. ನೋಡ್ಬೋದು, ಆರಾಮಾಗಿ ನೋಡ್ಬೋದು, ಆರಾಮಾಗಿ ನೋಡ್ಬೋದು. ಹೋಗಿ ನೋಡಿ, ಕಾಮಿಡಿ ಎಂಟರ್ಟೈನ್ಮೆಂಟ್ ಸಖತ್ತಾಗೈತೆ.
ಸರ್ ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಪ್ರಭಾಸ್ ನೋಡೋಕೆ ಹೋಗ್ಬೋದು ಅಷ್ಟೇ, ಮೂವಿ ಏನಿಲ್ಲ.
ಸಿನಿಮಾ?
Cinema average.
ಅವ್ರ acting first time comedy horror ಮಾಡಿದ್ದಾರೆ.
ಪ್ರಭಾಸ್ಗೆ actually normal fights and fight scenes ಚೆನ್ನಾಗಿ ಸೂಟ್ ಆಗುತ್ತೆ. ಬಟ್ ಈ ಸಲ ಹೊಸ್ದಾಗಿ ಟ್ರೈ ಮಾಡಿದ್ದಾರೆ. ಬಟ್ ಲವ್ ಸ್ಟೋರಿ ಇದ್ರೆ ಚೆನ್ನಾಗಿತ್ತು, ಬಟ್ ಇದು ಚೆನ್ನಾಗಿರಲಿಲ್ಲ ಅಷ್ಟು.
Thank you.
ಹಾಂ.
ರೆಬಲ್ ಟೈಮ್ ಇದು. After long time you are seeing Prabhas.
First time comedy horror cinema ಮಾಡಿದ್ದಾರೆ, ಹೆಂಗಿದೆ?
ಇದು ಅವ್ರಿಗೆ ಮಿಂಚಿ, ಪ್ರಭಾಸ್ನ ಮಿಂಚಿ ಅದು ಮಾಡಿರೋ ಪ್ರಭಾಸ್. ಪ್ರಭಾಸನ್ನ ಮೀರ್ಸಿದ್ದಾರೆ.
ಕಾಮಿಡಿ ಜಾಸ್ತಿ ಐತೆ, ಹಾರರ್ ಜಾಸ್ತಿ?
Comedy, RR, songs, fights super.
Family oriented, fun entertainment.
Funny, family ಎಲ್ಲ ನೋಡ್ಬೋದು.
VFX ಹೇಗಿತ್ತು?
ಹಾಂ, VFX ಎಲ್ಲ ಚೆನ್ನಾಗಿದೆ, ಸೂಪರ್. ಸಾಕು ಬಿಡಿ ಸರ್ ಪ್ರಭಾಸ್.